ದಲಿತರು ಇವತ್ತು ಉದ್ಧಾರ ಆಗ್ಬಿಟ್ಟಿದ್ದಾರಾ? ಇಲ್ಲ. ಇವತ್ತು ಕೂಡ ಶೋಷಣೆ ಇದೆ, ದಬ್ಬಾಳಿಕೆ ಇದೆ. ಇವತ್ತು ನಮಗೊಂದು ಫ್ರೀಡಮ್ ಇಲ್ಲ. ಒಂದು ಹುಡುಗ ಒಂದು ಹುಡುಗಿ ಪ್ರೀತಿಸ್ತಾನೆ ಅಂತ ಹೇಳಿದ್ರೆ ಅವ್ನು ಕೊಲೆ ಮಾಡ್ತೀರಾ? ಅಥವಾ ಅಂಬೇಡ್ಕರ್ ಹಾಡನ್ನು ಹಾಕೊಂಡು ಹೋಗ್ತಾನೆ ಅಂತ ಹೇಳಿದ್ರೆ ಅವನಿಗೆ ಹೊಡಿತೀರಾ? ಮತ್ತು ಇದನ್ನೆಲ್ಲ ಕೂತ್ಕೊಂಡು ಚರ್ಚೆ ಮಾಡಬಾರ್ದು ನಾವು ಹಾಗಾದ್ರೆ? ನಮ್ಮ ನೈತಿಕತೆ ಅಲ್ವಾ? ಇದಕ್ಕೂ ಕೂಡ ನಮಗೆ ಮುಕ್ತವಾದಂಥ ಅವಕಾಶ ಈ ಭಾರತ ದೇಶದಲ್ಲಿ ಇಲ್ಲ ಅಂತ ಹೇಳಿದ್ರೆ ನಾವು ಈ ದೇಶದ ನಿವಾಸಿಗಳಲ್ವ? ನಾವು ನಿಮಗೆ ಮತ ಕೊಟ್ಟಿಲ್ವ ನಾವು? ಇದನ್ನು ಕೂಡ ಇವತ್ತು ಈ ವೇದಿಕೆ ಖಂಡಿಸ್ತಾ ಇದೆ. ಈ ಥರದ ಹೇಳಿಕೆಗಳು ತಡೆಯುವಂಥದ್ದು, ನಮಗೆ ಹೈಕಮಾಂಡ್ ನೋಟಿಸ್ ಕೊಡ್ತಕ್ಕಂಥದ್ದು, ದಯವಿಟ್ಟು ಇಂಥ ಕೆಲಸವನ್ನು ನೀವು ಮಾಡಬೇಡಿ. ಕಾಂಗ್ರೆಸ್ಸನ್ನು ನಾವು ಒಪ್ಕೊಂಡಿರ್ತಕ್ಕಂಥ ಜನ ಇವತ್ತು ನಮ್ಮ ಹೋರಾಟಕ್ಕೆ ಪಕ್ಷ ರಹಿತವಾಗಿ ಇವತ್ತು ನಮ್ಮ ಕಾರ್ಯಕರ್ತರು ಬಂದಿರೋ ಅಂಬೇಡ್ಕರ್ ಯೂನಿಗಳು, ಅದು ಬಿ ಜೆ ಪಿ ಕಾರ್ಯಕರ್ತರಿರ್ಬೋದು, ಜೆ ಡಿ ಎಸ್ ಕಾರ್ಯಕರ್ತರಿರ್ಬೋದು, ಕಾಂಗ್ರೆಸ್ ಕಾರ್ಯಕರ್ತರಿರ್ಬೋದು, ಬಿ ಎಸ್ ಪಿ ಕಾರ್ಯಕರ್ತರಿರ್ಬೋದು, ಮತ್ತು ಬಹುಸಂಖ್ಯವಾಗಿ ಪ್ರಗತಿಪರರು, ಹೋರಾಟಗಾರರು, ಸಾಹಿತಿಗಳು ಇವರೆಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಯಶಸ್ವಿಯಾಗಿದೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಶಕ್ತಿ ಎಷ್ಟು ಅಂತಕ್ಕಂಥದ್ದನ್ನು ಎಲ್ಲರೂ ಕೂಡ ಇವತ್ತು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು.